ಬಾವ, ನಾನು ಸುಮಾರು ದಿವಸದಿಂದ ನೋಡ್ತಾ ಇದ್ದಿ, ನಿಂಗ್ಳೂರ ರಾಮಣ್ಣ ಇದ್ನಲ್ಲ, ಆ ದಿವಸ ಆಫೀಸಿಗೆ ಹೋಗ್ಬೇಕಾರೆಯ ಆ ಸುಬ್ಮಾಣಿ ಫೋಟೋಕ್ಕೆ ಕೈ ಮುಗ್ದಿಕ್ ಹೋಗ್ತಾನ, ಎಂತಕ್ಕೋ? ಅದು ಎಂಥದ್ದು ಅಲ್ದ, ಹೈಸ್ಕೂಲಿಗೆ ಹೋಗ್ಬೇಕಾರೆ ರಾಮ್ಮಾಣಿಗೆ ಸುಬ್ಮಾಣಿಗೆ ಒಂದು ದೊಡ್ಡ ಹೊಡೆದಾಟ ಆತು. ಆವಾಗ ಈ ಸುಬ್ಮಾಣಿ ರಾಮ್ಮಾಣಿನಿಗವ ಕೆಳ ಕೆಡಕ್ಕೊಂಡು ಅವನ ಕಾಲ್ನಿಗ ತಿರುಪು ಬಿಟ್ಟ. ಆವಾಗ ರಾಮ್ಮಾಣಿ ಕಾಲು ಕುಂಟಾತು, ಅವ ಅಂಗವಿಕಲ ಆದ. ಕಡೆಗೆ ಅವನಿಗೆ ಅಂಗವಿಕಲ ಕೋಟಾದಲ್ಲಿ ನೌಕರಿ ಸಿಕ್ತು. ಈಗ ಅವನಿಗೆ ಅಂಗವಿಕಲಪ್ಪಲೇ ಸುಬ್ಮಾಣಿನೇ ಕಾರಣ ಅಲ್ದ. ಆಮೇಲೆ ನೌಕರಿ ಸಿಗಲು ಸುಬ್ಮಾಣಿನೇ ಪರೋಕ್ಷ ಕಾರಣ ಇದ್ದಿಲ್ಲ, ಇದ್ರ ಅವನಿಗೆ ನೌಕರಿ ಸಿಕ್ತಿತ್ತು. ಹಂಗಾಗಿ ದಿವಸ ಅವ ಸುಬ್ಮಾಣಿ ಫೋಟೋ ಕೈ ಮುಗಿಲಿಕ್ಕೆ ಆಫೀಸಿಗೆ ಹೋಗ್ತಾನೆ ಅಷ್ಟೇ.
我这些，我们叫我们叫的是，我我们。